ಬರ್ತಾ ಇದೆ, ಬನ್ನಿ ನೋಡೋಣ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ Darshan ಗ್ಯಾಂಗ್ನಲ್ಲಿದ್ದ ಎ ತರ್ಟೀನ್ ಆರೋಪಿ ಲಕ್ಷ್ಮಣ್ ಹಾಗೂ ಎ ಸಿಕ್ಸ್ ಆರೋಪಿ ಜಗದೀಶ್ ಎಂಬುವವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ shivamogga ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಬರೋಬ್ಬರಿ ಹದಿನೇಳು ಆರೋಪಿಗಳನ್ನ ರಾಜ್ಯದ ಹಲವು ಜಿಲ್ಲೆಗಳಿಗೆ ಶಿಫ್ಟ್ ಮಾಡಲಾಗಿದೆ. ಅಂತೆಯೇ ಈ ಇಬ್ಬರನ್ನ ಸಹ shivamogga ಕೇಂದ್ರ ಕಾರಾಗೃಹಕ್ಕೆ ಭಾರಿ ಭದ್ರತೆಯಲ್ಲಿ ಕರೆತರಲಾಗಿದೆ. ಆರೋಪಿಗಳನ್ನ ಕರೆತರುವುದಕ್ಕೂ ಮುನ್ನವೇ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಕಾರಾಗೃಹದ ಮೂಲೆ ಮೂಲೆಯಲ್ಲೂ ತಡಕಾಡಿದ್ರು. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಆರೋಪ ಕೇಳಿ ಬಂದ ಮೇಲೆ shivamogga ಪೊಲೀಸರು ಎಚ್ಚೆತ್ತುಕೊಂಡು ದಾಳಿ ನಡೆಸಿದ್ರು.
ಯಾವ್ದಾದ್ರೂ ಆಮೇಲೆ ಸಿಗ್ಲಿಲ್ಲ ಅಂದ್ರೆ ಇದೆ.
ಯಾವತ್ತೂ ವಾಪಸ್ ನಮಗೆ ದುಡ್ಡು ಕೊಡ.
ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಆರೋಪಿಗಳು ಅನುಭವಿಸ್ತಾ ಇದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ರಾಜ್ಯದ ಹಲವು ಜಿಲ್ಲೆಗಳ ಬೇರೆ ಬೇರೆ ಕೇಂದ್ರ ಕಾರಾಗೃಹಗಳಿಗೆ ಆರೋಪಿಗಳನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಅದರಂತೆಯೇ ಎ ತರ್ಟೀನ್ ಆರೋಪಿಯಾಗಿರುವಂತಹ ಲಕ್ಷ್ಮಣ್ ಹಾಗೂ ಎ ಸಿಕ್ಸ್ ಆರೋಪಿಯಾಗಿರುವಂತಹ ಜಗದೀಶ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ shivamogga ದ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಬರೋಬ್ಬರಿ ಹದಿನೇಳು ಆರೋಪಿಗಳನ್ನ ರಾಜ್ಯದ ಹಲವು ಜೈಲ್ಗಳಿಗೆ ಶಿಫ್ಟ್ ಮಾಡಲಾಗಿದೆ. ಅಂತೆಯೇ ಈ ಇಬ್ಬರನ್ನ ಸಹ shivamogga ದ ಕೇಂದ್ರ ಕಾರಾಗೃಹಕ್ಕೆ ಭಾರಿ ಭದ್ರತೆಯಲ್ಲಿ ಕರೆತರಲಾಗಿದೆ. ಆರೋಪಿಗಳನ್ನ ಕರೆತರೋದಕ್ಕೂ ಮುನ್ನವೇ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಕಾರಾಗೃಹದ ಮೂಲೆ ಮೂಲೆಯನ್ನ ತಡಕಾಡಿದ್ರು. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಆರೋಪ ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ shivamogga ದ ಪೊಲೀಸರು ಎಚ್ಚೆತ್ತುಕೊಂಡು ದಾಳಿ ನಡೆಸಿದ್ರು. ಇದೀಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು shivamogga ದ ಸೋಗಾನೆಯಲ್ಲಿರುವಂತಹ shivamogga ಸೆಂಟ್ರಲ್ ಜೈಲಿನ ದೃಶ್ಯಗಳು. ಈಗಾಗಲೇ ಪರಪ್ಪನ ಅಗ್ರಹಾರದಿಂದ ಎ ಎ ತರ್ಟೀನ್ ಆರೋಪಿಯಾಗಿರುವಂತಹ ಲಕ್ಷ್ಮಣ್ ಹಾಗೂ ಎ ಸಿಕ್ಸ್ ಆರೋಪಿಯಾಗಿರುವಂತಹ ಜಗದೀಶ್ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ shivamogga ದ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಲಾಗಿದೆ. ಭಾರಿ ಬಿಗಿ ಭದ್ರತೆಯೊಂದಿಗೆ ಪೊಲೀಸರು ಆರೋಪಿಗಳನ್ನ shivamogga ದ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಿದ್ದಾರೆ. ಇದೇ ರೀತಿ ಹದಿನೇಳು ಆರೋಪಿಗಳನ್ನ ರಾಜ್ಯದ ಹಲವು ಜೈಲ್ಗಳಿಗೆ ಶಿಫ್ಟ್ ಮಾಡಲಾಗಿದೆ. ಅಂತೆಯೇ ಈ ಇಬ್ಬರನ್ನ ಅಂದ್ರೆ ಎ ತರ್ಟೀನ್ ಆರೋಪಿ ಲಕ್ಷ್ಮಣ್ ಹಾಗೂ ಎ ಸಿಕ್ಸ್ ಆರೋಪಿ ಜಗದೀಶ್ ಅವರನ್ನ shivamogga ದ ಸೋಗಾನೆ ಬಳಿಯಲ್ಲಿರುವಂತಹ shivamogga ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಿರುವಂತಹ ದೃಶ್ಯಗಳನ್ನ ಇದೀಗ ನಾವು ನೋಡ್ತಾ ಇದ್ದೀವಿ.